ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲಿನ ಮುಂದಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸಂಗೀತ ಭೂಮಿಗೆ ಕಾಲ್ ಮಾಡಿ ಹೇಳಿರ್ತಾಳೆ, ನೋಡು ಭೂಮಿ, ನಾಳೆ ರಾಮನವಮಿ ಹಬ್ಬ ಇದೆಯಲ್ವಾ, ಅದು ಅವಾಗ ನೀನು ಲಕ್ಷಾಂತರ ಸಲ ನೀನು ರಾಮ ರಾಮ ಅಂತ ಬರಿಬೇಕು, ಮತ್ತು ಮುತ್ತೈದರಿಗೆ ನೀನು ಪೂಜೆ ಮಾಡಿ ಸ್ವೀಟ್ ಏನಾದರೂ ಮಾಡಿ ಅವರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಡಬೇಕು, 5 ಜನಕ್ಕೆ ಕೊಟ್ಟರೆ ನಿನ್ನ ಕಷ್ಟ ಎಲ್ಲ ಪರಿಹರಿಸುತ್ತೆ ಅಂತ ಗುರುಗಳು ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಭೂಮಿ ಆಯಿತು ಅತ್ತೆ ಹಾಗೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ರಾಮನವಮಿ ದಿನ ಎಲ್ಲ ಸಹ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮುತ್ತೈದರಿಗೆ ಅಂತ ಕಾಯ್ತಾ ಇರ್ತಾಳೆ. ನೂರಾರು ಸಲ ಸಾವಿರಾರು ಸಲ ಶ್ರೀರಾಮ ಶ್ರೀರಾಮ ಅಂತ ಬರಿತಾ ಇರ್ತಾಳೆ. ಆವಾಗ ಲಕ್ಷ್ಮಕ್ಕ ಬರ್ತಾಳೆ. ಎಲ್ಲಿ ಲಕ್ಷ್ಮಕ್ಕ, ಮುತ್ತೈದೆಯವ್ರು ಬರಲಿಲ್ವ ಅಂತ ಕೇಳಿದಾಗ, ಇಲ್ಲಮ್ಮ ಯಾರೂ ಬರಲಿಲ್ಲ, ನಾವು ಯಾರೂ ಬರಲ್ಲ, ನಮ್ಮ ಮನೇಲೂ ಹಬ್ಬ ಇದೆ ಅಂತ ಹೇಳಿದರು. ಇನ್ನೂ ಕೆಲವರು ನಾವು ಬರೋದೇ ಇಲ್ಲ, ಅವಳು ಮಾಡೋ ಪೂಜೆಗೆ ನಾವಂತೂ ಬರೋದೇ ಇಲ್ಲ ಅಂತ ಮುಖ ಕೊಡದ ರೀತಿ ಹೇಳ್ಬಿಟ್ರು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಭೂಮಿಗೆ ತುಂಬ ಬೇಜಾರು. ಇನ್ನೊಂದು ಕಡೆ ಮನಸ್ವಿನಿ ಮತ್ತು ದೇವಯಾನಿ ಇಬ್ಬರು ಮಾತಾಡ್ಕೋತಾ ಇರ್ತಾರೆ.
ಮಾಡಿಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ.
ದೇವಯಾನಿ ಹೇಳ್ತಾಳೆ, ನಾನು ಹೇಳ್ದಂಗೆ ಮಾಡಿದ್ದೀಯಾ, ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗಿದೆಯಾ ಅಂತ ಕೇಳ್ತಾ ಇರ್ತಾಳೆ. ಹೌದು ಮೇಡಮ್, ನೀವು ಹೇಳ್ದಂಗೆ ಮಾಡಿದ್ದೀನಿ, ನಾನು ಚೆನ್ನಾಗಿ ದುಡ್ಡನ್ನ ಸುರಿದಿದ್ದೀನಿ, ಯಾರೂ ಸಹ ಮುತ್ತೈದೆಯರು ಭೂಮಿ ಮನೆಗೆ ಹೋಗಿಲ್ಲ ಅರ್ಶಿನ ಕುಂಕುಮ ತೊಗೊಳಕ್ಕೆ, ಅವಳಿಗೆ ಬಾಯಿ ಬಂದಂಗೆಲ್ಲ ಅಂದಿದ್ದಾರೆ, ಅದನ್ನು ಕೇಳಿಸ್ಕೊಂಡು ಅವಳು ತುಂಬ ಬೇಜಾರಾಗಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ದೇವಯಾನಿ ಹೇಳ್ತಾಳೆ, ಹೌದು ನಮ್ಮ ಕಡೆ ಟೈಮ್ ಇದೆ, ಇವಾಗ ನಮಗೆ ಒಳ್ಳೆ ಕಾಲ ಬಂದಿದೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಎಲ್ಲದೂ ನಮಗೆ ಒಳ್ಳೆಯದೇ ಆಗ್ತಿದೆ, ಆದಷ್ಟು ಬೇಗ ಆ ಮ್ಯಾನೇಜರ್ನು ಸಹ ನೋಡ್ಕೊ, ಫೋನ್ ಮಾಡಿ ಮಾತಾಡು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮನಸ್ವಿನಿ ಹೇಳ್ತಾಳೆ, ಇಲ್ಲ ಮೇಡಮ್ ನಾನು ಮಾಡಿದ್ದೀನಿ ಆಯಿತಾ, ಆದರೆ ಅವನು ರಿಸೀವೇ ಮಾಡ್ತಾಯಿಲ್ಲ, ನಾನು ದೇವಸ್ಥಾನಕ್ಕೆ ಹೋದಾಗಲೇ ಮಾಡಿದೆ, ರಿಸೀವ್ ಮಾಡ್ತಿಲ್ಲ, ಮೇ ಬಿ ಹೊಸ ನಂಬರ್ ಅಂತ ಸುಮ್ಮನಾಗಿದ್ದಾನೆ, ನಾನು ಮತ್ತೆ ಪುನಃ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದೇವಿಯಾನು ಸಹ ಹೇಳ್ತಾಳೆ, ಇವತ್ತೊಂದು ಇನ್ನೊಂದು ಖುಷಿ ವಿಚಾರ ಏನಂತ ಅಂದರೆ, ರಾಮಣ್ಣ ಮನೆಗೆ ಕಳಿಸ್ಲೇ ಇಲ್ವಲ್ಲ ಸಂಗೀತನ ಭೂಮಿ ಮನೆಗೆ, ಅದೇ ನನಗೆ ದೊಡ್ಡ ಖುಷಿ ಆಗ್ತಾ ಇರೋದು, ನಾವು ಅಂದ್ಕೊಂಡಂಗೆಲ್ಲ ಆಗಿಬಿಟ್ರೆ ಅಷ್ಟೇ ಸಾಕು, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂತ ಇಬ್ಬರು ಖುಷಿಯಿಂದ ಏನು ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಬೇಜಾರು ಮಾಡಿಕೊಂಡು ಶ್ರೀರಾಮ ಶ್ರೀರಾಮ ಅಂತ ಬುಕ್ಕಲ್ಲಿ ಬರಿತಾ ಇರ್ತಾಳೆ. ಅವಾಗ ಲಕ್ಷ್ಮಿ ಅಕ್ಕ ಬಂದು ಏನು ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಇನ್ನೇನು ಮಾಡಲಿ ಲಕ್ಷ್ಮಿ ಅಕ್ಕ, ನನ್ನ ಹಣೆ ಬರನೇ ಸರಿ ಇಲ್ಲ, ಯಾರು ಕೈ ಬಿಟ್ಟರು ದೇವರು ಸಹ ನನ್ನ ಕೈ ಬಿಡಲ್ಲ, ಇವತ್ತು ಅಜಿತ್ ಸಾಹೇಬರು ನನ್ನನ್ನು ನಿರ್ದೋಷಿ ಅಂತ ಪ್ರೂಫ್ ಮಾಡ್ತಾರೆ, ಇವತ್ತು ಕೊನೆ ದಿನ, ಅದಕ್ಕೆ ದೇವರು ಖಂಡಿತ ನನಗೆ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆಯಿಂದ ಜನರು ಕೈ ಬಿಟ್ಟರು ದೇವ್ರ ಕೈ ಬಿಡಲ್ಲ ಅಂತ ನಾನು ಬರಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೋಗ್ತಾಳೆ. ಆವಾಗ ಲಕ್ಷ್ಮಕ್ಕನು ಸಹ ಆದಷ್ಟು ಬೇಗ ನಿಂಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೊರಗಡೆ ಹಾಗೆ ಭೂಮಿ ಜಪ ಮಾಡ್ತಾ ಮಾಡ್ತಾ ಹೇಳ್ತಾಳೆ ದೇವರಿಗೆ, ದೇವರೇ ಇವತ್ತೇನಾದರೂ ನನ್ನನ್ನು ನಿರ್ದೋಷಿ ಅಂತ ನೀನು ಪ್ರೂಫ್ ಮಾಡ್ದಲೇ ಇದ್ದರೆ, ಅಜಿತ್ ಸಾಹೇಬ್ರಿಗೆ ನೀನು ಹೋಗು ಇಟ್ಟ ಹೆಜ್ಜೆ ಕಡೆ ಎಲ್ಲವೂ ಸಹ ಒಳ್ಳೇದಾಗ್ದಲೇ ಇದ್ದರೆ ಇವತ್ತು ಈ ಭೂಮಿ ಮೇಲೆ ಈ ಭೂಮಿ ಇರಲ್ಲ, ನಿನ್ನ ಪಾದದ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಬರಿತಾ ಇರ್ತಾಳೆ.
ಹೋಗ್ತಾಳೆ.
ಇನ್ನೊಂದು ಕಡೆ ಅಜಿತು ಹೋಟೆಲ್ ಮ್ಯಾನೇಜರ್ನ ಕರ್ಕೊಬಂದ್ಬಿಟ್ಟು ಜೈಲಿಗೆ ಹಾಕಿರ್ತಾನೆ. ಪೊಲೀಸ್ ಸ್ಟೇಷನಲ್ಲಿ ಹೊಡಿತಾ ಇರ್ತಾನೆ. ನಿಜ ಹೇಳು, ಯಾರು ಹೇಳಿದ್ದು ನಿನ್ನನ್ನು, ಭೂಮಿ ನಿರ್ದೋಷಿ ಅಂತ ಗೊತ್ತು ನನಗೆ, ಆದರೆ ನೀನು ಈ ಥರ ಅವಳ ಮೇಲೆ ಕಳಂಕ ಹೊರಿಸಿದೆಯಲ್ಲ, ಯಾಕೆ ನೀನು ಲಾಡ್ಜಿಗೆ ಅವಳನ್ನ ಕಜ್ಜಾಯ ತಗೋಬಾ ಅಂತ ಹೇಳಿದೆ, ಅವಳು ಕಜ್ಜಾಯ ತಗೋ ಬಂದಿದ್ರೂ ಸಹ ಪೊಲೀಸ್ ಸ್ಟೇಷನಲ್ಲಿ ನೀನು ಯಾಕೆ ಸುಳ್ಳು ಹೇಳಿದೆ, 108 ರೂಮ್ ನಂಬರ್ಗೆ ಪ್ರಕಾಶ್ ಅನ್ನೋರ ಜೊತೆ ಅವಳು ಬೇಕಿತ್ತಂತೆ, ಅದಕ್ಕೆ ಹುಡ್ಕೊ ಬಂದಿದ್ಲು ಅಂತ ಯಾಕೆ ಸುಳ್ಳು ಹೇಳಿದೆ, ನಿಜ ಹೇಳು, ನಿನ್ನಿಂದ ಯಾರಿದ್ದಾರೆ, ಯಾರು ಕೈವಾಡ ಇದೆ ಅಂತ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ತಾ ಇರ್ತಾನೆ. ನೋಡು, ನಿನಗೆ ಈ ರೀತಿ ಹೇಳಿದರೆ ಅರ್ಥ ಆಗಲ್ಲಲ್ವಾ, ನಾನು ಪೊಲೀಸ್ ಭಾಷೆಯಲ್ಲಿ ನಿನಗೆ ಸರಿಯಾಗಿ ಎರಡು ಬಿಗಿದು ಹೇಳ್ತೀನಿ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ಹೊಡಿತಾ ಆದರೂ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ.
ಆದರೂ ಸಹ ಏನು ಮಾಡಿದರೂ ಸಹ ಅವ್ನ ಬಾಯೇ ಬಿಡಲ್ಲ. ಇರ್ತಾನೆ.
ಅವಾಗ ಸರ್ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು, ಅದೇನು ಹೇಳು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಕತ್ತಲೆ ಆಗ್ತಾ ಇರುತ್ತೆ. ಆವಾಗ ಜಪ ಮಾಡ್ತಾ ಇರ್ತಾಳೆ, ದೇವರೇ ಕತ್ತಲೆ ಆಗೋ ಸಮಯ ಬಂತು, ಇವತ್ತು ನಾನು ನಿರ್ದೋಷಿ ಅಂತ ಪ್ರೂಫ್ ಮಾಡೋಕ್ಕಾಗಲ್ಲ, ಇನ್ಮೇಲೆ ನಾನು ಬದುಕಿದ್ದು ವೇಸ್ಟು ಅಲ್ವಾ ದೇವರೇ ಅಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡು, ನಾನು ಬದುಕೋಕ್ಕೆ ಇಷ್ಟ ಇಲ್ಲ, ಈ ಕಳಂಕ ಹೊತ್ಕೊಂಡು ಬದುಕೋಕಿನ್ನ ಸಾಯೋದೇ ನಾನು ವೇಸ್ಟು, ಇನ್ಯಾಕೆ ಬದುಕಬೇಕು ದೇವರೇ ಅಂತ ಕಣ್ಣೀರು ಹಾಕ್ಕೊಂಡು ನಾನು ಸಾಯ್ತೀನಿ ಅಂತವ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ.
ನನಗೆ ಉಸಿರು ಕೊಟ್ಟಿರೋ
ನಿನ್ನ ಮುಂದೆ ನಾನು ಇವತ್ತು ನಾನು ಉಸಿರನ್ನ ತೆಗಿತಾ ಇದ್ದೀನಿ ದೇವರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಿನ್ನ ಮುಂದೆ ನಾನು ನನ್ನ ಉಸಿರನ್ನ ಬಿಡ್ತಾ ಇದ್ದೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ.
ದೇವ್ರೇ
ಭೂಮಿ ಮೇಲೆ ಏನಿಲ್ಲ ಅಂದರೂ ಸಹ ನಾವು ಬದುಕ್ಬೋದು, ಆದರೆ ಈ ಕಳಂಕನ ಹೊತ್ಕೊಂಡು ನನಗೆ ಬದುಕೋಕ್ಕಾಗಲ್ಲ, ನನಗಂತೂ ಬದುಕಿ ಇರೋಕ್ಕೆ ಆಗಲ್ಲ ದೇವರೇ, ನಾನಂತೂ ಇವತ್ತು ಬದುಕಲ್ಲ ಅಂದ್ಬಿಟ್ಟು ವಿಷನ ಕುಡಿತಾ ಇರ್ತಾಳೆ. ಹಾಗಂತ ಹೇಳ್ಬಿಟ್ಟು ಭೂಮಿ ವಿಷನ ಕುಡಿದ್ಬಿಡ್ತಾಳೆ. ಕುಡಿದ ತಕ್ಷಣ ಹೊಟ್ಟೆಯಲ್ಲಿ ಮತ್ತು ಗಂಟ್ಲಲ್ಲಿ ಎಲ್ಲವೂ ಸಹ ಒಂಥರ ಆಗ್ತಾ ಇರುತ್ತೆ. ಅವಳಿಗೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಹೊಟ್ಟೆ ಉರಿ ಎಲ್ಲ ಬರ್ತಾ ಇರುತ್ತೆ. ಆವಾಗ ತುಂಬ ತಲೆನೂ ಸಹ ಸುತ್ತುತ್ತಾ ಇರುತ್ತೆ. ಹಾಗೆ ತಲೆ ಸುತ್ತಬೇಕಾದ್ರೆ ಆ ಕಡೆ ಶ್ರವಣ್ಗೂ ಸಹ ಹೊಟ್ಟೆಲಿ ತುಂಬ ಸಂಕಟ ಆಗ್ತಾ ಇರುತ್ತೆ. ಹಾಗೆ ಮಲಗಿರ್ತಾನೆ. ಏನು ಮಾಡಿದರೂ ಅವನಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತುಂಬ ಗೊಂದಲಗಳು ಜಾಸ್ತಿ ಆಗುತ್ತೆ. ಆವಾಗ ಮನಸ್ವಿನಿ ಅಂತ ಎದ್ಬಿಡ್ತೀನಿ, ಏನಾಯಿತು ಮನೆಯವ್ರಿಗೆಲ್ಲ ಏನಾದರೂ ಆಯಿತಾ, ನನ್ನ ಮಗಳಿಗೆ ಏನಾದರೂ ಆಯಿತಾ ಅಂದ್ಬಿಟ್ಟು ಟೆನ್ಷನ್ ಮಾಡಿಕೊಂಡು ಒದ್ದಾಡ್ತಾ ಇರ್ತಾನೆ. ನನ್ನ ಮಗಳಿಗೆ ಏನಾದರೂ ಆಗಿದೆ ಅಂದ್ಬಿಟ್ಟು ಮನಸ್ವಿನಿ ರೂಮಿಗೆ ಬಂದು ನೋಡ್ತಾನೆ. ಆವಾಗ ಅಶ್ವಿನಿ ಫೋನಲ್ಲಿ ಮಾತಾಡಿಕೊಂಡು ಹಾಗೆ ಕೂತಿರ್ತಾಳೆ. ಆವಾಗ ಮಗಳೇ ನಿನಗೇನು ಆಗಿಲ್ವಾ ಅಂದಾಗ, ಏನಾಗಿಲ್ಲಪ್ಪ ಏನಾಯಿತು ಅಂದಾಗ, ನನ್ನ ಮನಸ್ಸಿಗೆ ತುಂಬ ಗೊಂದಲ ಆಗ್ತಿದೆ, ಏನೇನೋ ಹಸಿಗಿಸಿ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾನೆ. ಹಾಗಾದರೆ ನೀನು ಚೆನ್ನಾಗಿದೆ ಅಂದರೆ ಶಾರದಾಗೆ ಏನೋ ಆಗಿದೆ, ಅವಳು ಎಲ್ಲಿದ್ದೊಳ ಕಾಣೆ ಅಂದ್ಬಿಟ್ಟು ಬೇಜಾರು ಮಾಡಿಕೊಂಡು ಕೂತ್ಕೋತಾನೆ. ಆಗ ಅಶ್ವಿನಿ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ಅಯ್ಯೋ ಪಾಪ ನಿನ್ನ ಮಗಳಿಗಲ್ಲಿ ಏನಾದರೂ ಆಗಿರುತ್ತೆ, ಅದಕ್ಕೆ ನಿನಗೆ ಈ ಥರ ಆಗ್ತಾ ಇದೆ, ಆದರೆ ಏನು ಮಾಡೋದು ಅದು ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇ, ನಿನ್ನ ನೋಡಿದರೆ ನನಗೆ ಹೊಟ್ಟೆ ಉರಿತೈತೆ, ಆದರೆ ಈ ಜನ್ಮದಲ್ಲೆಲ್ಲ ಮುಂದಿನ ಜನ್ಮದಲ್ಲೂ ಸಹ ನಿನ್ನ ಮಗಳಾಗಿ ನಾನಷ್ಟೇ ಇರೋಕ್ಕಾಗೋದು, ಏನೂ ಮಾಡೋಂಗಿಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ವಿಷನ ತಗೊಂಡು ಕೆಳಗಡೆ ನೆಲಕ್ಕೆ ಬಿದ್ದುಬಿಡ್ತಾಳೆ. ಅವಾಗ ಏನು ಸೌಂಡೇ ಆಗ್ತಿಲ್ವಲ್ಲ, ಭೂಮಿ ವಾಯ್ಸೇ ಕೇಳ್ತಿಲ್ವ ಅಂತ ಲಕ್ಷ್ಮಕ್ಕ ಓಡಿ ಬರ್ತಾಳೆ. ಓಡಿ ಬಂದು ನೋಡಿದರೆ ಭೂಮಿ ವಿಷ ತಗೊಂಡಿರ್ತಾಳೆ. ಅಯ್ಯೋ ಭೂಮಿ ಎಂಥ ಕೆಲಸ ಮಾಡಿಕೊಂಡೆ, ಸಾಹೇಬ್ರು ಇವತ್ತು ನಿನ್ನನ್ನು ನಿರ್ದೋಷಿ ಅಂತ ಪ್ರೂಫ್ ಮಾಡ್ತಿದ್ರು, ಅದಕ್ಕೂ ಮುಂಚೆ ನೀನು ಈ ಥರ ಮಾಡ್ಕೊಂಡಲ್ಲಮ್ಮ ಅಂತ ಟೆನ್ಷನ್ ಮಾಡಿಕೊಂಡು ಅಜಿತ್ಗೆ ಅಂತ ಕಾಲ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಆದರೆ ಅಜಿತ್ ಇನ್ನೊಂದು ಕಡೆ ಸಿಕ್ಕಾಬಟ್ಟೆ ಮ್ಯಾನೇಜರ್ಗೆ ಹೊಡೆದ್ಬಿಟ್ಟಿರ್ತಾನೆ. ಹೇಳು ನಿಜ ಹೇಳು ಅಂತ ಹೇಳಿರ್ತಾನೆ. ಆಗ ಮ್ಯಾನೇಜರ್ ಏನೂ ಹೇಳಲ್ಲ. ಆವಾಗ ಮತ್ತೆ ಒದೆ ತಿಂದು ಸಾಕಾದ್ಮೇಲೆ ಸರ್ ಹೇಳ್ತೀನಿ ಅಂತ ಹೇಳ್ತಾನೆ.
ಸರ್ ನಾನು.
ಹೇಳು ಅಂದಾಗ, ಸರ್ ಲಕ್ಷ ಲಕ್ಷ ದುಡ್ಡು ಕೊಟ್ಟರು ಸರ್ ನನಗೆ, ಆದರೆ ಗೊತ್ತಾಗಲಿಲ್ಲ ಯಾರು ಅಂತ, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಸರಿ ಅವ್ರ ಮುಖ ನೆನಪಿದೆಯಲ್ವಾ, ಹಾಗಾದರೆ ಬಾ ನೀನು ಸ್ಕೆಚ್ ಮಾಡ್ತೀವಿ, ನೀನೇ ಹಂಗೆ ಹೇಳು, ಅವ್ರ ಮುಖ ಹೇಗಿದ್ರು ನೀನು ನೋಡಿದೆಯಲ್ಲ ಅದೇ ರೀತಿ ಸ್ಕೆಚ್ ಮಾಡು ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಈ ಕಡೆ ಕರ್ಕೊಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ಗೆ ಕಾಲ್ ಮಾಡ್ತಾಳೆ ಲಕ್ಷ್ಮಿ ಅಕ್ಕ. ಕಾಲ್ ಮಾಡಿದಾಗ ಏನಾಯಿತು ಲಕ್ಷ್ಮಿ ಅಕ್ಕ ಭೂಮಿಗೆ ಅಂದಾಗ ಅವಳು ತುಂಬ ಅಳ್ತಾ ಇರ್ತಾಳೆ. ಏನಾಯಿತು ಹೇಳಿ ಹೇಳಿ ಅಂದಾಗ, ಅದು ಗೊತ್ತಿಲ್ಲ ಸಾಹೇಬ್ರೆ, ನಾನು ಹೊರಗಡೆ ಬಂದಿದ್ದೆ, ಭೂಮಿ ರಾಮನ್ ಜಪ ಮಾಡ್ತಾಯಿದ್ಲು, ಹಾಗೆ ಬುಕ್ಸಲ್ಲಿ ಬರಿತಾ ಇದ್ಲು, ಮತ್ತೆ ಸೌಂಡ್ ಆಗ್ತಿಲ್ವಲ್ಲ ಅಂತ ನೋಡಿದರೆ ವಿಷ ಕುಡಿದ್ಬಿಟ್ಟಿದ್ಲು ಅಂದಾಗ ಒಂದು ಕ್ಷಣ ಶಾಕಾಗಿ ಭೂಮಿ ಅಂತ ಕಿರ್ತಾ ಇರ್ತಾನೆ. ಆವಾಗ ಸರಿ ಲಕ್ಷ್ಮಕ್ಕ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಬನ್ನಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಈ ಕಡೆ ಬರ್ತಾ ಇರ್ತಾರೆ. ಭೂಮಿಗೆ ಹಾಸ್ಪಿಟ್ಲಿಗೆ ಭೂಮಿಯನ್ನು ಕರ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.